ಗೊಬ್ಬರನೂ ಸಿಕ್ಕದಿರ ರೈತರು ಪರದಾಡ್ಕೊಂಡು ಬ್ಲ್ಯಾಕ್ ಮಾರ್ಕೆಟಲ್ಲಿ ಹೋಗಿ 1000 ರೂಪಾಯಿ 1200 ರೂಪಾಯಿ ಒಂದು ಚೀಲಕ್ಕೆ ಗೊಬ್ಬರದ ಬೆಲೆ ತಗೊಂಡು ಬಂದಿರತಕ್ಕಂಥದ್ದು ಕೂಡ ನೋಡಿದ್ದೇವೆ. ಇದೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಮತ್ತೆ ಇಷ್ಟೇ ಅಲ್ಲ, ಇವತ್ತು ರಸ್ತೆಗಳು, ಸೇತುವೆಗಳು, ಅಂಗನವಾಡಿ ಕಟ್ಟಡಗಳು, ಶಾಲಾ ಕಾಲೇಜು ಕಟ್ಟಡಗಳು, ಮತ್ತು ವಿದ್ಯುತ್ನ ಟ್ರಾನ್ಸ್ಫಾರ್ಮರ್ಗಳು, ಇವೆಲ್ಲ ಸಾಕಷ್ಟು ಜನ ಮತ್ತು ಜಾನುವಾರುಗಳು ಎಲ್ಲ ಸೇರಿದಂತೆ ಎಲ್ಲ ಆಸ್ತಿ ಪಾಸ್ತಿಗಳು ಹಾಳಾಗಿರುವಂಥದ್ದು ಕೂಡ ನಾವು ಗಮನಿಸ್ತಾ ಇದ್ದೇವೆ. ಬೆಂಗಳೂರು ನಗರದಲ್ಲೂ ಕೂಡ ಯಾವ್ಯಾವ ರೀತಿ ಜನ ಪ್ರತಿನಿತ್ಯ ತನ್ನ ತನ್ನ ವಾಹನಗಳಲ್ಲಿ ಯಾವ ರೀತಿ ಚಲಾಯಿಸ್ತಾ ಇದ್ದಾರೆ, ಯಾವ್ಯಾವ ಪರಿಸ್ಥಿತಿಲಿ ಇದ್ದಾರೆ ಅಂತಕ್ಕಂಥದ್ದನ್ನ ಮಾಧ್ಯಮದ ಮೂಲಕ ನಾವು ಪ್ರತಿನಿತ್ಯ ನೋಡ್ತಾ ಇದ್ದೇವೆ. ಆದರೆ ರಾಜ್ಯ ಸರ್ಕಾರಕ್ಕೆ ಆಗಲಿ, ರಾಜ್ಯದ ಮುಖ್ಯಮಂತ್ರಿಗಳಿಗಾಗಲಿ ಇದ್ರ ಬಗ್ಗೆ ಯಾವುದೇ ಗಮನ ಎಲ್ಲ ಹೊರತುಪಡಿಸಿ ಅದರ ಬದಲಾಗಿ ಮುಖ್ಯಮಂತ್ರಿಗಳು ನಮಗೂ ನಿಮಗೂ ತಿಳಿದಂತೆ ಮೈಸೂರಿಗೆಲ್ಲೋ ಬಾಡೂಟಕ್ಕೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದಂಥ ಸಂದರ್ಭದಲ್ಲಿ ಚಾಪರ್ಗಳು ಜೊತೆಯಲ್ಲಿ ಪ್ರೈವೇಟ್ ಜೆಟ್ಗಳನ್ನ ವ್ಯವಸ್ಥೆಗಳು, ಸರ್ಕಾರದ ಮೇಲೆ ಆಗ್ತಕ್ಕಂಥ ಖರ್ಚು, ಹೊಣೆಗಾರಿಕೆ ಒಂದು 28ರಿಂದ 30 ಕೋಟಿ ಪ್ರತಿ ವರ್ಷ ಕೂಡ ಅದಕ್ಕೋಸ್ಕರ ಒಂದು ಬಡ್ಜೆಟ್ ಅಂತ ಇಟ್ಟಿದ್ದಾರೆ. ನಿನ್ನೆ ದಿನ ನನಗೆ ಇತ್ತೀಚೆಗೆ ಈಗ ಜಸ್ಟ್ ಒಂದಷ್ಟು ರಿಲಯಬಲ್ ಸೋರ್ಸಿಂದ ಬಂದಂಥ ಒಂದು ವಿಚಾರ ಬೆಳಗ್ಗೆ ವಿಷಯ ತಿಳ್ಕೊಂಡೆ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಾದಿಯಾಗಿ ಹೆಂಗಿದ್ರು 28 ಕೋಟಿ 30 ಕೋಟಿ ನಾವು ಪ್ರತಿ ವರ್ಷ ಈ ರೀತಿ ಖರ್ಚು ಹೆಚ್ಚಿಗೆ ಟ್ರಾವೆಲ್ ಎಕ್ಸ್ಪೆನ್ಸಸ್ ಅಂತ ಇಡ್ತಾ ಇದ್ದೀವಿ. ಯಾಕೆ why not ನಾವು ಒಂದು 80 ಕೋಟಿ ಕೊಟ್ಟು ಚಾಪರು, 150 ಕೋಟಿ ಕೊಟ್ಟು ಪ್ರೈವೇಟ್ ಜೆಟ್ನ ಪರ್ಚೇಸೇ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಭಾಳ ಮುತುವರ್ಜಿ ವಹಿಸಿ ಇದ್ರ ಬಗ್ಗೆ ಕೂಡ ಚರ್ಚೆ ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದಷ್ಟು ರಿಲಯಬಲ್ ಸೋರ್ಸಿಂದ ನನಗೆ ಬೆಳಗ್ಗೆ ಒಂದು ಮಾಹಿತಿ ಬಂತು. ಇದ್ರ ಬಗ್ಗೆ ಅವ್ರಿಗೆ ಇಷ್ಟು ಕಾಳಜಿ ಇರ್ತಕ್ಕಂಥದ್ದು, ಇಂಥ ಡಿಸ್ಕಷನ್ಸ್ ಮಾಡೋದಕ್ಕೆ ಸರ್ಕಾರಕ್ಕಾಗಲಿ ಅಥವಾ ಮುಖ್ಯಮಂತ್ರಿಗಳಿಗೆ ಸಮಯ ಇದೆ. ಆದರೆ ರೈತರು ಇವತ್ತೇನು ಬೆಳೆ ಬೆಳೆದಿದ್ದಾರೆ, ಒಂದು ಸರ್ಕಾರವೂ ಕೂಡ ಇತ್ತೀಚೆಗೆ NDRF norms ಏನಿದೆ, ಆ ನಾರ್ಮ್ಸ್ನ ಅಡಿಯಲ್ಲಿ 6,800 ರೂಪಾಯಿ ಹಂಗೆ ಪರ್ ಹೆಕ್ಟ್ರಿಗೆ ಇವತ್ತು ರೈತರಿಗೆ ಏನು ಕೆಲವೊಂದಷ್ಟು ಬೆಳೆ ಎಲ್ಲ ಡ್ಯಾಮೇಜ್ ಆಗಿದೆ, ಅದನ್ನು ಕೊಡ್ತೇವೆ ಅಂತಕ್ಕಂಥ ಕಾಂಪನ್ಸೇಷನ್ ಬಗ್ಗೆ ಕೂಡ ಚರ್ಚೆ ಮಾಡಿದ್ದಾರೆ. ಆದರೆ ಇವತ್ತು ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ಇವತ್ತು ಲಕ್ಷಾಂತರ ರೂಪಾಯಿ ಕೃಷಿ ಪ್ರದೇಶಗಳಲ್ಲಿ ಬೆಳೆ ಬೆಳೀತಕ್ಕಂಥದ್ದಕ್ಕೆ ಸಾಕಷ್ಟು ಸಾಲಗಳನ್ನ ತಗೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ರೈತರು ಒಂದಷ್ಟು ಡಿಮ್ಯಾಂಡ್ಗಳನ್ನ ಇಟ್ಟಿದ್ದಾರೆ. ಸಹಜವಾಗಿ ಸ್ವಾಭಾವಿಕವಾಗಿ ನಮ್ಮ ಕಷ್ಟಕ್ಕೆ ಸ್ಪಂದಿಸಿ ನಾವು ನೋವಲ್ಲಿದ್ದೇವೆ ಅಂತಕ್ಕಂಥದ್ರ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ನೀವು 6,800 ರೂಪಾಯಿ ಹೆಕ್ಟರ್ ಜಮೀನಿಗೆ ಕೊಡುವಂಥದ್ದಲ್ಲ, ನಮಗೆ ಕನಿಷ್ಠ ಪಕ್ಷ ಒಂದು 20,000 ರಿಂದ 25,000ನಾರು ಹೆಕ್ಟರ್ ಜಮೀನಿಗೆ ನೀವು ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆ ರೈತರು ಈಗಾಗಲೇ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯ ಸರ್ಕಾರಕ್ಕಾಗಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಆಯಾ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಿಗೆ ರೈತರ ಮೇಲೆ ಏನಾದರೂ ಕಿಂಚಿತ್ತು ಕಾಳಜಿ ಇದ್ದರೆ ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ 70% ಬೆಳೆ ಹಾನಿಯಾಗಿದೆ, 70% ಅಷ್ಟು ಶೇಕಡ.
ಯಾವುದಾದ್ರೂ ಒಂದು ವಿಶೇಷ ಪ್ಯಾಕೇಜ್ನ ಘೋಷಣೆ ಮಾಡಬೇಕು ಅಂತಕ್ಕಂಥದ್ದು ಇವತ್ತು ರೈತರು ಕೂಡ ಎಲ್ಲರೂ ಕೂಡ ಇವತ್ತು ಸರ್ಕಾರಕ್ಕೆ ಕೇಳ್ತಾ ಇದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಯಾರು ಕೂಡ ಸರ್ಕಾರದ ಕಡೆಯಿಂದ ಇದ್ರ ಬಗ್ಗೆ ಹೆಚ್ಚಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ, ಸ್ಥಳ ಪರಿಶೀಲನೆಯನ್ನು ಮಾಡಿಲ್ಲ. ರೈತರ ಪರವಾಗಿ ನಾವು ಇದ್ದೇವೆ, ಸಂತ್ರಸ್ತರ ಪರವಾಗಿ ನಾವು ನಿಲ್ತೇವೆ ಅಂತಕ್ಕಂಥದ್ರ ಬಗ್ಗೆ ಏನೂ ಚರ್ಚೆ ಮಾಡಿಲ್ಲ. ಆದರೆ ಈಗಾಗಲೇ ಜೆಡಿಎಸ್ ಪಕ್ಷದ ಕಡೆಯಿಂದ ಪಕ್ಷದ ವರಿಷ್ಠರು ಜೊತೆಯಲ್ಲಿ ನಮ್ಮ ನಾಯಕರುಗಳು ಎಲ್ಲರೂ ಸೇರಿ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಮುಂದಿನ ವಾರ ಇವತ್ತು ನಾನು ಈಗ ತಾನೇ ಹೇಳ್ದಂಗೆ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಂದರೆ ಬೀದರ್ ಇರ್ಬೋದು, ಯಾದಗಿರಿ ಇರ್ಬೋದು, ಕಲಬುರಗಿ ಇರ್ಬೋದು, ಈ ರೀತಿ ಅನೇಕ ಪ್ರದೇಶಗಳು ಇನ್ಕ್ಲೂಡಿಂಗ್ ರಾಯಚೂರು ಇರ್ಬೋದು. ಅದು ಬಿಟ್ಟು ನಮಗೆ ಈ ಕಡೆ ಮಲೆನಾಡು ಭಾಗಕ್ಕೆ ಬರೋದಾದರೆ ನಮಗೆ ಹಾಸನ, ಶಿವಮೊಗ್ಗ, ಚಿಕ್ಕಮಗಳೂರು ಈ ಸೆಕ್ಟರ್ಗಳಲ್ಲೂ ಕೂಡ ಸಾಕಷ್ಟು ಹಾನಿಯಾಗಿದೆ. ಸೊ ನಾವು ಒಂದೆರಡು ತಂಡವನ್ನು ರಚನೆ ಮಾಡಿ Janata Dal ಪಕ್ಷದ ವತಿಯಿಂದ ಅಲ್ಲಿರ್ತಕ್ಕಂಥ ಜಿಲ್ಲೆಯ ಜನಪ್ರತಿನಿಧಿಗಳು ಅಥವಾ ಮಾಜಿ ಶಾಸಕರು ಯಾರ್ಯಾರಿದ್ದಾರೆ ಎಲ್ಲ ನಾಯಕರೆಲ್ಲ ಸೇರಿ ಒಟ್ಟಾಗಿ ಮುಂದಿನ ವಾರ Janata Dal ಪಕ್ಷದಿಂದ ನಾವು ಹೋಗಿ ಏನು ವಾಸ್ತವ ಸ್ಥಿತಿ ಇದೆ, ಏನೇನು ಎಷ್ಟೆಷ್ಟು ಆಸ್ತಿ ಪಾಸ್ತಿಗಳು ಡ್ಯಾಮೇಜ್ ಆಗಿರೆ, ರೈತರಿಗೆ ಏನೇನು ಸಂಕಷ್ಟ ನೋವಿನಲ್ಲಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಅವರ ಕೃಷಿ ಜಮೀನುಗಳಿಗೆ ಭೇಟಿಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ನಿರ್ಧಾರ ಮಾಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು.
ಸರ್, ಅಂದ್ರೆ ಪ್ರವಾಸ ಯಾವ ಥರ ಸರ್? ಟೀಮಾಗಿ ಹೋಗ್ತೀರಾ ನೀವು?
ಟೀಮನ್ನು ಈಗಾಗಲೇ ಮಾನ್ಯ ತಿಪ್ಪೇಸ್ವಾಮಣ್ಣವರು ನಿನ್ನೆ ದಿನ ದೂರವಾಣಿ ಮೂಲಕ ಮಾತನಾಡಿದ್ದಾರೆ. ಸೊ ಈಗ ಮಲೆನಾಡು ಭಾಗದ ಆ ಪ್ರದೇಶದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತು ಕಲ್ಯಾಣ ಕರ್ನಾಟಕಕ್ಕೆ ಬಂದಾಗ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಒಂದು ಟೀಮ್ ಮಾಡ್ಕೊಂಡಿದ್ದೇವೆ. ಸೊ ಇವತ್ತು ಪಾರ್ಟಿ ಕಡೆಯಿಂದ ಒಂದು ಲೆಟರ್ ಪ್ಯಾಡಿಂದ ಅದನ್ನು ಕೂಡ ಯಾರ್ಯಾರು ಹೋಗ್ತಾರೆ ಅಂತಕ್ಕಂಥದ್ರ ಬಗ್ಗೆ ಅಧಿಕೃತವಾಗಿ ಘೋಷಣೆಯನ್ನು ಮಾಡ್ತೇವೆ.
ಎಷ್ಟು ದಿನ ಪ್ರವಾಸ ಸರ್?
ಒಂದು ವಾರದ ಪ್ರವಾಸ ಮುಂದಿನ ವಾರದಿಂದ, ಯಾಕೆಂದರೆ ಈಗ ಗಣೇಶ ಹಬ್ಬ, ಗಣೇಶ ಬಿಡ್ತಾ ಇದ್ದಾರೆ, ಹಾಗಾಗಿ ಈಗ ಬೇಡ, 9ನೇ ತಾರೀಕಿನ ಪ್ರಾರಂಭ ಮಾಡೋಣ ಅಂತ ಹೇಳಿದ್ದಾರೆ. ಸೊ ಅಧಿಕೃತವಾಗಿ 9ನೇ ತಾರೀಕು ಫಿಕ್ಸ್ ಮಾಡ್ಕೊಂಡಿದ್ದೇವೆ ದಿನಾಂಕ. 9ನೇ ತಾರೀಕು ಕಲ್ಯಾಣ ಕರ್ನಾಟಕ ಸೆಕ್ಟ್ರಿಗೆ ಭೇಟಿ ಕೊಡ್ತೇವೆ. ಅಲ್ಲಿಂದ ಬಂದು ಮತ್ತೆ ಮಲೆನಾಡು ಪ್ರದೇಶಕ್ಕೆ ಹೋಗ್ತೇನೆ.
ಸರ್, ಈಗ ನೀವು ಬಿತ್ತನೆ ಬೀಜ ಗೊಬ್ಬರದೆಲ್ಲ ಮಾತಾಡಿದ್ರೆ ಈಗ ರಾಜ್ಯ ಸರ್ಕಾರ ಏನ್ ಹೇಳ್ತಾರೆ ಅಂದ್ರೆ ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರೂ ಸಚಿವರೆಲ್ಲ ಕೇಂದ್ರದಿಂದ ಬರಬೇಕಾಗಿದ್ದ ಗೊಬ್ಬರ ನಿಮ್ಗೆ ಯೂರಿಯಾ ಎಲ್ಲ ಸರಿಯಾಗಿ ಸಿಗ್ಲಿಲ್ಲ ಅಂತ ಹೇಳಿ. ಯಾಕಂದ್ರೆ ನೀವು ಮೈತ್ರಿ ಇದ್ರ ಬಗ್ಗೆ ಏನಾದ್ರು ಕುಮಾರಸ್ವಾಮಿ ಅವರು
ಕೇಂದ್ರದಿಂದ ಇಷ್ಟು ವರ್ಷ ಏನೇನು ಗೊಬ್ಬರ ಬರಬೇಕಾಗಿತ್ತು ಅಥವಾ ಕೇಂದ್ರದಿಂದ ಯಾವ್ಯಾವ ರೀತಿ ರೈತರಿಗೆ ಸಿಕ್ಕಬೇಕಾಗಿರ್ತಕ್ಕಂಥ ಸವಲತ್ತು ಇಷ್ಟು ವರ್ಷ ಕೂಡ ಸಿಕ್ಕಿದೆ. ಆದರೆ ಇದ್ರ ಬಗ್ಗೆ ಹೆಚ್ಚು ಮುತುವರ್ಜಿ ವಹಿಸಿ, ಕಾಳಜಿ ವಹಿಸಿ ರಾಜ್ಯದಲ್ಲಿರುವಂಥ ಕೃಷಿ ಸಚಿವರು ಇವತ್ತು ಗೊಬ್ಬರದ ಬಗ್ಗೆ ಎಷ್ಟು ಅವೇರ್ನೆಸ್ನ ಅವ್ರಿಗೆ ಕ್ರಿಯೇಟ್ ಆಗಿತ್ತು. ಯಾಕೆಂದರೆ ಅವ್ರಿಗೆ ಗೊತ್ತಿಲ್ಲ ಪಾಪ ಎಷ್ಟು ಗೊಬ್ಬರದ ಅವಶ್ಯಕತೆ ಇದೆ ಅಂತ. ಎಸ್, ಹತ್ತತ್ರ 1.5 ಲಕ್ಷ ಮೆಟ್ರಿಕ್ ಟನ್ನಷ್ಟು ಕೇಂದ್ರದಿಂದ ಗೊಬ್ಬರ ಬರಬೇಕಾಗಿತ್ತು ಅಂತಕ್ಕಂಥದ್ರ ಬಗ್ಗೆ ಜೂನ್ ಜುಲೈ ತಿಂಗಳಲ್ಲಿ ನನಗೆ ಗೊತ್ತಿಲ್ಲ, ನಾನೇ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀನಿ ಅಂತ ನಿಮ್ಮ ಮುಂದೆನೇ ಹೇಳಿರುವಂಥದ್ದು ಕೂಡ ನಾನು ನೋಡಿದ್ದೀನಿ. ಹಾಗಾಗಿ ಅವರಲ್ಲೇ ಕೆಲವೊಂದಷ್ಟು ಒಳಗಡೆ ಸ್ಪಷ್ಟತೆ ಇಲ್ಲ ಕೃಷಿ ಸಚಿವರಲ್ಲಿ, ರಾಜ್ಯ ಕೃಷಿ ಸಚಿವರಲ್ಲಿ. ಬಟ್ ಇವತ್ತು ಈ ವರ್ಷ ಹಿಂಗಾಗಿದೆ ಅಂತ ಹೇಳಿದ್ರೆ ಇದ್ರ ಹೊಣೆಗಾರಿಕೆ ಇವತ್ತು ರಾಜ್ಯ ಸರ್ಕಾರವೇ ತಗೊಳ್ಬೇಕಾಗ್ತದೆ ಹೊರತುಪಡಿಸಿ ಕೇಂದ್ರ ಸರ್ಕಾರ ಸಹಕಾರ ಕೊಡ್ಲಿಕ್ಕೆ ರೆಡಿ ಇದ್ದಾರೆ ಸಕಾರಾತ್ಮಕವಾಗಿ. ಬಟ್ ಅಲ್ಟಿಮೇಟ್ಲಿ ಇಲ್ಲಿ ರಾಜ್ಯ ಸರ್ಕಾರದ ಕೃಷಿ ಸಚಿವರು ಎಷ್ಟರ ಮಟ್ಟಕ್ಕೆ ಅಲ್ಲಿ ಕೇಂದ್ರದ ಜೊತೆಯಲ್ಲಿ ಟೈಅಪ್ ಆಗಿದ್ದಾರೆ, ಯಾವ ರೀತಿ ಒಡನಾಟ ಇಟ್ಕೊಂಡಿದ್ದಾರೆ, ಯಾವ ರೀತಿ ಒಂದು ಆರೋಗ್ಯಕರವಾದಂಥ ಬಾಂಧವ್ಯ ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಕೂಡ ಪ್ರಶ್ನೆ ಮಾಡಬೇಕಾಗ್ತದೆ.
ನಿನ್ನೆ ಮಂಡ್ಯದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, MP 2 ತಿಂಗಳಾದ್ರೂ ಬಂದಿಲ್ಲ, ಅವ್ರ ಆರೋಗ್ಯ ಚೇತರಿಕೆ ಆಗಲಿ ಅದ್ರ ಬಗ್ಗೆ ಎರಡು ಮಾತಿಲ್ಲ, ಬಟ್ 900 ಕೋಟಿ ಮಂಡ್ಯಕ್ಕೆ ತರ್ತೀನಿ ಅಂತ ಹೇಳಿದ್ರು, ಏನೂ ಬಂದಿಲ್ಲ, ಅವ್ರು ಮಂಡ್ಯಕ್ಕೆ ಬಂದು 2 ತಿಂಗಳ ಅಂತ ಮಾತಾಡಿದ್ರು.
ಕೃಷಿ ಸಚಿವರು ನಿನ್ನೆ ದಿನ ಹೇಳಿಕೆ ನಾನು ಕೂಡ ನೋಡಿದ್ದೇನೆ. ಸನ್ಮಾನ್ಯ ಕುಮಾರಣ್ಣವರು ಕೇಂದ್ರದಲ್ಲಿ ಸಚಿವರಾಗಿ, ಅದರಲ್ಲೂ ಮಂಡ್ಯದಿಂದ ಸಂಸದರಾಗಿ ಸುಮ್ಮನೆ ಅಂತೂ ಕೂತಿಲ್ಲ. ನಿತಿನ್ ಗಡ್ಕರಿ ಅವ್ರನ್ನ ಭೇಟಿ ಮಾಡಿ ಬಹುಶಃ ಹೊರವಲಯದ ನಮ್ಮ ಮಂಡ್ಯದ ಒಂದು ನ್ಯಾಷನಲ್ ಹೈವೇಗೆ ಸೇರ್ತಕ್ಕಂಥ ಒಂದು ಭಾಗ ಏನಿದೆ ಅದಕ್ಕೆ ಸಕಾರಾತ್ಮಕವಾಗಿ ಯಾವ ರೀತಿ ಸ್ಪಂದಿಸಬೇಕು ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಹಲವಾರು ಮೀಟಿಂಗ್ಗಳನ್ನ ಮಾಡಿದ್ದಾರೆ. ಅದು ಕೂಡ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ನಾವು ಮಾತನಾಡಿದ್ದೇವೆ, ತೋರಿಸಿದ್ದೇವೆ. ಹಾಗಾಗಿ ಮಂಡ್ಯ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಬಗ್ಗೆ ಕೃಷಿ ಸಚಿವರಿಗಷ್ಟೇ ಅಲ್ಲ ಕಾಳಜಿ ಇರ್ತಕ್ಕಂಥದ್ದು, ಕೇಂದ್ರ ಸಚಿವರು ಮಾನ್ಯ ಕುಮಾರಣ್ಣ ಅವ್ರನ್ನ ಸಂಸದರಾಗಿ ಜಿಲ್ಲೆ ಜನತೆ ಆಯ್ಕೆ ಮಾಡಿದ್ದಾರೆ. ನಮ್ಮ ಜವಾಬ್ದಾರಿಗಳು ನಮಗೆ ಗೊತ್ತಿದೆ. ಬಟ್ ಆದರೆ ಅವ್ರಿಗೆ ಇವತ್ತು ಏನಾಗಿದೆ, ಒಂದು ಕಡೆ ತಾವೇ ಹೇಳ್ದಂಗೆ ಈಗೇನು ಮುಚ್ಚುಮರೆ ಏನಿಲ್ಲ. Because ನಾನು ಅನೇಕ ಕಡೆ ಸಾರ್ವಜನಿಕ ವೇದಿಕೆಗಳಲ್ಲಿ ಪ್ರಸ್ತಾವನೆ ಇಟ್ಟಿದ್ದೇನೆ. ಯಾಕೆ ಇಟ್ಟಿದ್ದೇನೆ ಅಂದರೆ, ಈಗ ಕುಮಾರಣ್ಣ ಅವ್ರನ್ನ ಪ್ರೀತಿಸ್ತಕ್ಕಂಥ ಒಂದು ವರ್ಗ ಇದೆ, ಕಾರ್ಯಕರ್ತರಿದ್ದಾರೆ, ಅಭಿಮಾನಿಗಳಿದ್ದಾರೆ.
ಹೌದು ಹೌದು ಹೌದು.
ಎಲ್ಲರಲ್ಲೂ ಒಳಗಡೆ ಒಂದು ಆತಂಕ ಇಲ್ಲ, ಕುಮಾರಣ್ಣ ಅವರ ಆರೋಗ್ಯದಲ್ಲಿ ಏನೋ ಸಮಸ್ಯೆ ಉಂಟಾಗಿರ್ಬೋದು ಅನ್ನೋದು ಎಲ್ಲರಲ್ಲೂ ಕೂಡ ಒಂದು ಅಭಿಪ್ರಾಯ ಮೂಡಿದೆ. ಆ ಹಿನ್ನೆಲೆಯಲ್ಲಿ ಸ್ವಲ್ಪ ಡಾಕ್ಟರ್ಸು ಕೂಡ ಒಂದು 5 to 6 weeks, 5ರಿಂದ 6 ವಾರಗಳ ಕಾಲ ಅವ್ರಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ. ನಾನು ಹಿಂದೆನೂ ಕೂಡ ಹೇಳಿದ್ದೇನೆ, 2 ಬಾರಿ ಹೇಳಿದ್ದೇನೆ ಈಗಾಗಲೇ. ಮಿಸ್ಡಯಾಗ್ನೈಸ್ ಆಗಿತ್ತು, ಡಯಾಗ್ನೋಸಿಸ್ ಮಾಡಿದ್ವಿ. ತದನಂತರ ಎಸ್ ಒಂದು ಸಣ್ಣ ಇನ್ಫೆಕ್ಷನ್ ಆಗಿದೆ ಅಂತ ತಿಳಿದು ಬಂತು. ಆ ಇನ್ಫೆಕ್ಷನ್ಗೆ ಈಗ ಡಾಕ್ಟರ್ಸು ಕೆಲವೊಂದಷ್ಟು ಟ್ರೀಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಇನ್ನೇನು ಅದು ಮುಗಿತಾ ಬಂದಿದೆ. ಹಾಗಾಗಿ ಮಂಡ್ಯಗೆ ಬಂದಿಲ್ಲ ಅಂದ ಮಾತ್ರಕ್ಕೆ ಮಂಡ್ಯವನ್ನು ಮರ್ತಿದ್ದಾರೆ ಕುಮಾರಸ್ವಾಮಿ ಅವರು ಅಂತಕ್ಕಂಥದ್ದಲ್ಲ. ಅವರು ಡೆಲ್ಲಿನಲ್ಲಿ ಕೂತಿದ್ರು ಕೂಡ ಮಂಡ್ಯದ ಪರವಾಗಿ, ಮಂಡ್ಯದ ಅಭಿವೃದ್ಧಿ ಪರವಾಗಿ ಸದಾಕಾಲ ದುಡಿತಾರೆ.
ಸರ್, ಸಮೀಕ್ಷೆ ಮಾಡ್ತೀವಿ, ಓಕೆ, ಅಂದ್ರೆ ಅದನ್ನೇನು ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸ್ಬೇಕಂತ ನಾವು ಒಟ್ಟು ಆಮೇಲೆ ಏನು ಸರ್, ಇವಾಗ ಎಷ್ಟು ನಷ್ಟ ಆಗಿದೆ, ಯಾರ್ಯಾರಿಗೆ ತೊಂದರೆ ಆಗಿದೆ ಮಳೆಯಿಂದ, ಅದನ್ನು ಸಮೀಕ್ಷೆ ಮಾಡ್ತೀರಿ ಸರಿ, ಅದನ್ನ ಏನು ಆಮೇಲೆ ಏನು ಜೆಡಿಎಸ್ ಇಂದ ಏನು ಮಾಡ್ತೀರಿ?
ಈಗ ರಾಜ್ಯ ಸರ್ಕಾರಕ್ಕೆ ಒಂದು ವಿರೋಧ ಪಕ್ಷವಾಗಿರ್ತಕ್ಕಂಥ ಒಂದು ರಾಜಕೀಯ ಪಕ್ಷ Janata Dal ಪಕ್ಷ.
ರಾಜ್ಯ ಸರ್ಕಾರಕ್ಕೆ ಇವತ್ತು ಎಚ್ಚರಿಸಬೇಕಾಗ್ತದೆ, ಅದು ನಮ್ಮ ಕೆಲಸ. ಯಾಕೆಂದರೆ ನಾನು ಈಗ ತಾನೇ ಪ್ರಾರಂಭದಲ್ಲಿ ಹೇಳಿದಂತೆ ಉಸ್ತುವಾರಿ ಮಂತ್ರಿಗಳಾಗಲಿ ಅಥವಾ ಕೃಷಿ ಸಚಿವರಾಗಲಿ ಇಲ್ಲಿವರೆಗೂ ಕಲ್ಯಾಣ ಕರ್ನಾಟಕಕ್ಕೆ ಕಳೆದ 1-1.5 ತಿಂಗಳಿಂದ ಏನು ಈ ದೊಡ್ಡ ಮಟ್ಟದಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ, ಯಾರೂ ಭೇಟಿ ಕೂಡ ಮಾಡಿಲ್ಲ. ಬಟ್ ಅಟ್ಲೀಸ್ಟ್ ಇವತ್ತು ಜನತಾದಳ ಪಕ್ಷ ಅಲ್ಲಿ ಹೋಗಿ ರೈತರ ಪರವಾಗಿ ಅವರ ಜಮೀನುಗಳಲ್ಲಿ ನಿಂತು ಯಾವ್ಯಾವ ರೀತಿ ಎಷ್ಟೆಷ್ಟು ಡ್ಯಾಮೇಜ್ ಆಗಿದೆ, ಎಷ್ಟು ಬೆಳೆ ನಾಶ ಆಗಿದೆ, ಜೊತೆಯಲ್ಲಿ ಅವರ ಡಿಮ್ಯಾಂಡ್ಗಳೇನು, ಇದನ್ನು ಯಾವ ರೀತಿ ಸರಿಪಡಿಸ್ಬೇಕು ಅಂತಕ್ಕಂಥದ್ರ ಬಗ್ಗೆ ಇವತ್ತು ರೈತರ ಜೊತೆ ನಾವು ಒಂದು ಸಂವಾದ ಮಾಡಿ ನಾವು ತಿಳ್ಕೊಳ್ಬೇಕಾಗಿದೆ. ಆ ಮೆಸೇಜಿಂಗ್ನ ಇವತ್ತು ಸರ್ಕಾರಕ್ಕೂ ಇಡ್ತೇವೆ ನಾವು, ನಮ್ಮ ಕರ್ತವ್ಯ ಇದೆ ಅದು. ಯಾಕೆಂದರೆ ನಾವು ವಿರೋಧ ಪಕ್ಷದಲ್ಲಿದ್ದೇವೆ ಅಂದ ಮಾತ್ರಕ್ಕೆ ನಾವು ಕೈ ಕಟ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿಕ್ಕಾಗೋದಿಲ್ಲ, ನಮ್ಮ ಜವಾಬ್ದಾರಿಗಳು ಮೆರಿಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಹೋಗಿ ರೈತರನ್ನ ಭೇಟಿ ಮಾಡುವಂಥ ಕೆಲಸ ಮಾಡ್ತೇವೆ. ಆದರೆ ಒಂದು ಸರ್ ನಾನಿಲ್ಲಿ ಹೇಳುವಂಥದ್ದು, ಕುಮಾರಣ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಸಾಲ ಮನ್ನಾ ಮಾಡಿದ್ರು. ಬಟ್ ಇವತ್ತು ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಸರ್ಕಾರಕ್ಕೆ ಏನಾದರೂ ರೈತರ ಪರವಾಗಿ ಕಿಂಚಿತ್ತು ಕಾಳಜಿ ಇದ್ದರೆ ಏನು ಒಂದು 70% ಶೇಕಡ ಅತಿ ಹೆಚ್ಚು ನಷ್ಟ ಇಲ್ಲಿ ಕಲ್ಯಾಣ ಕರ್ನಾಟಕ ಸೆಕ್ಟರ್ಗೆ ಏನಾಗಿದೆ, ಇಲ್ಲಿ ರೈತರ ಜೊತೆ ಕೂತು ಒಂದು ಚರ್ಚೆ ಮಾಡಿ ರೈತರು ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ಸಾಲ ತಗೊಂಡಿದ್ದಾರೆ, ಬೆಳೆ ನಾಶ ಆಗಿದೆ, ಇವತ್ತು ಸಾಲ ಮನ್ನಾ ಮಾಡುವಂಥ ಕೆಲಸ ರೈತರಿಗೆ ಆ್ಯಕ್ಚುಲಿ ಇಂಥ ಪರಿಸ್ಥಿತಿನಲ್ಲಿ ಸರ್ಕಾರಗಳು ಮುಂದಾಗಬೇಕು.
ಸಾಲ ಮನ್ನಾ, ಸಾಲ ಮನ್ನಾ.
ಅದನ್ನು ನಾವು ಆಗ್ರಹಿಸ್ತೀವಿ. ಆ ಭಾಗದ ರೈತರಿಗೆ ಎಲ್ಲೆಲ್ಲಿ ನಷ್ಟ ಉಂಟಾಗಿದೆ, ದೊಡ್ಡ ಮಟ್ಟದಲ್ಲಿ ಸಾಲ ಏನು ತಗೊಂಡಿದ್ದಾರೆ ರೈತರು, ಅವರ ಪರವಾಗಿ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡ್ತಕ್ಕಂಥದ್ದಕ್ಕೆ ಜೆಡಿಎಸ್ ಕಡೆಯಿಂದ ಸ್ಥಳ ಪರಿಶೀಲನೆ ಮಾಡಿ ರೈತರ ಜೊತೆ ಸಂವಾದ ಮಾಡಿ ತದನಂತರ ಒಂದು ರಿಪೋರ್ಟ್ ರೆಡಿ ಮಾಡಿ ಸರ್ಕಾರದ ಮುಂದೆನೂ ಕೂಡ ಇಟ್ಟು ಒಂದು ಒತ್ತಾಯವನ್ನು ಮಾಡ್ತೇವೆ.
ಸರ್, ಈಗ ಆ ಭಾಗದಲ್ಲಿ ನಷ್ಟ ಆಗಿದೆ, ಆ ಭಾಗದ ರೈತರ ಸಾಲ ಮನ್ನಾ ಮಾಡಬೇಕು ಅಂತ ಆಗ್ರಹ
ಮಳೆ ಹಾನಿಯಾಗಿರುವಂತ ಪ್ರದೇಶ.
ಎಸ್ ಎಸ್ ಎಸ್
ಸರ್, ಈಗ ಎರಡು ಪ್ರಶ್ನೆ.
ಹೇಳಿ
ರೀಸೆಂಟ್ ಆಗಿ ಅಸೆಂಬ್ಲಿ ಸೆಷನ್ ಮೊನ್ನೆ ಮುಗಿದಾಗ ಬೆಲ್ಲಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾರೆ, ನಿಮ್ಗೆ ಸರ್ವೈವಲ್ ಇಲ್ಲಪ್ಪ, ಬಿಜೆಪಿ ಜೊತೆ ನೀವು ಮರ್ಜ್ ಮಾಡ್ಕೊಬಿಡಿ ಜೆಡಿಎಸ್ ಒಂದು ಹೇಳ್ತಾರೆ.
ಸರ್.
ಇನ್ನೊಂದ್ ಕಡೆ ನೀವು ಸ್ಟೇಟ್ ವೈಡ್ ಟೂರ್ ಮಾಡ್ತಿದ್ದೀರಿ. So how do you see this in this context?
ಮಾನ್ಯ ಮುಖ್ಯಮಂತ್ರಿಗಳು, ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ, ಅವರು ರಾಜಕೀಯವಾಗಿ ಗುರುತಿಸ್ಕೊಂಡಂಥದ್ದು, ಬೆಳೆದು ಬಂದಂಥ ಹಾದಿ ಮರ್ತುಬಿಟ್ಟಿದ್ದಾರೆ. ಅವರು ಯಾವ ಪಕ್ಷದಿಂದ ಬೆಳೆದ್ರು, ಯಾವ ನಾಯಕರ ಜೊತೆಯಲ್ಲಿ ಒಡನಾಟ ಇಟ್ಕೊಂಡಿದ್ರು, ಯಾವ ಯಾವ ಸಂದರ್ಭದಲ್ಲಿ ನಮ್ಮ ಪಕ್ಷದ ವರಿಷ್ಠರು ಹಿಂದಿನ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಇತಿಹಾಸ ಬಹಳಷ್ಟು ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ಜನಕ್ಕೂ ಗೊತ್ತಿದೆ. ಅವ್ರ ಕಡೆಯಿಂದ ಬಡ್ಜೆಟ್ ಮಂಡನೆ ಮಾಡಿಸಿರ್ತಕ್ಕಂಥದ್ದು ಅವತ್ತು, because there were stalwarts, ದೊಡ್ಡ ದೊಡ್ಡ ಮಾನ್ಯ ನಾಯಕರುಗಳಿದ್ರು. ಆ ಟೈಮಲ್ಲಿ ಭಾಳ ಜನ ದೇವೇಗೌಡರು ಸಾಹೇಬ್ರನ್ನ ಬೇರೆಯವ್ರು ಇಲ್ವಾ ಇವತ್ತು ಬಡ್ಜೆಟ್ ಮಂಡನೆ ಮಾಡೋದಕ್ಕೆ, ಫೈನಾನ್ಸ್ ಮಿನಿಸ್ಟರ್ಗೆ ಕೊಡೋದಕ್ಕೆ, ಆ ಸ್ಥಾನ ಫಿಲ್ ಮಾಡೋದಕ್ಕೆ ಅಂತ ಕೇಳಿದಾಗ ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡಿದಂಥವ್ರು ಸನ್ಮಾನ್ಯ ದೇವೇಗೌಡರು ಸಾಹೇಬ್. ಅಲ್ಲಿಂದ ಪಕ್ಷ ಅವ್ರನ್ನ ಉಪಮುಖ್ಯಮಂತ್ರಿ ಸ್ಥಾನದವರೆಗೂ ಕರ್ಕೊಂಡು ಕೂರಿಸಿತ್ತು.
ಬಟ್ ಎಸ್, ನಾವು ಎಲ್ಲ ನೋಡಿದ್ವಿ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು 2-3 ಸೀಟ್ ಬರಲ್ಲ ಅಂತಾರೆ, ಮಾನ್ಯ ಉಪಮುಖ್ಯಮಂತ್ರಿಗಳು ಅವರ ಪರವಾಗಿ ನಿಂತು ವಿಲೀನ ಮಾಡ್ಕೊಂಬಿಡಿ ನೀವು ಜೆಡಿಎಸ್ ಪಕ್ಷ ಅಂತ ಭಾಳ ಉದ್ದಟತನದಿಂದ ಮಾತನಾಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಯಾವಾಗ ಯಾವಾಗ ಮಾನ್ಯ ಮುಖ್ಯಮಂತ್ರಿಗಳು ಅವನ ಅಪ್ರಾಣೆ ಕುಮಾರಸ್ವಾಮಿ CM ಆಗಲ್ಲ ಅಂತ 2018 ವಿಧಾನಸಭಾ ಚುನಾವಣೆಯಲ್ಲಿ ಹೇಳಿದರು. Everything is in recordings, ಎಲ್ಲ ಕಡತಗಳಲ್ಲಿದೆ. ಹಾಗಾಗಿ ಈ ಉದ್ದಟತನದ ಮಾತುಗಳ ಅವಶ್ಯಕತೆ ನನ್ನ ಪ್ರಕಾರ ಇಲ್ಲ. ಇವತ್ತು ಸರ್ಕಾರ ಪೂರ್ಣ ಪ್ರಮಾಣದ 136 ಸ್ಥಾನವು 138 ಎಷ್ಟೋ ಶಾಸಕರು ಹೊಂದ್ಕೊಂಡಿದ್ದಾರೆ ಇವತ್ತು ಸರ್ಕಾರ. ಹಾಗಾಗಿ ರಾಜ್ಯದ ಜನತೆ ಪರವಾಗಿ ಇವತ್ತು ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡಲಿ ಹೊರತುಪಡಿಸಿ ಜನತಾದಳದ ಭವಿಷ್ಯದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ನಮ್ಮ ಬಗ್ಗೆ ಚಿಂತನೆ ಮಾಡಿ ಯಾಕೆ ನಿಮ್ಮ ಸಮಯ ವ್ಯರ್ಥ ಮಾಡ್ತೀರಿ?
ಸರ್, ಈಗ ಬಿಜೆಪಿ ಜೊತೆ ಮೈತ್ರಿ ಇರ್ತಕ್ಕಂಥದ್ದು 2-3 ಹೋರಾಟ ಮಾಡಿದ್ದೀರಾ, ಧರ್ಮಸ್ಥಳದ ವಿಚಾರದಲ್ಲೂ ಸಪ್ರೇಟಾಗಿ ಮಾಡಿದ್ರಿ, ಈಗ ಹೋಗ್ತಿರೋದು ಸಪ್ರೇಟಾಗಿ ಹೋಗ್ತಾ ಇದ್ದೀರಾ, ಏನು ಮೈತ್ರಿ ಇದ್ರೂ ಸಪ್ರೇಟಾಗಿ ಹೋಗ್ತಾ ಇರ್ತಕ್ಕಂಥ?
ಸರ್, ಈಗ ನೋಡಿ, ಒಂದು ನಾನು ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಕಳೆದ ಸಂಸತ್ ಚುನಾವಣೆ ಆ ಸಂದರ್ಭದಲ್ಲಿ ಒಂದು ತಿಂಗಳು 2 ತಿಂಗಳು ಪೂರ್ವದಲ್ಲಿ ನಾವು NDA ಮಿತ್ರ ಪಕ್ಷವಾಗಿ ಜನತಾದಳ ಪಕ್ಷವೂ ಕೂಡ ನಾವು ಒಂದು ಭಾಗವಾಗಿ ಸಂಸತ್ ಚುನಾವಣೆಯನ್ನು ಎದುರಿಸಿದ್ದೇವೆ. ಅದರಲ್ಲಿ ಆ್ಯಸ್ we all know ಒಂದು ಒಳ್ಳೆ ಉತ್ತಮವಾದಂಥ ಒಂದು ಫಲಿತಾಂಶನೂ ಕೂಡ ರಾಜ್ಯದ ಜನತೆಯ ಆಶೀರ್ವಾದ ಮೂಲಕ ನಮ್ಗೆ ಸಿಕ್ಕಿದೆ. But at the same time ನಾನು ಒಂದು ವಿಚಾರನ ಬಹಳ ಸ್ಪಷ್ಟವಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಇವತ್ತು BJPನೂ ಒಂದು ರಾಜಕೀಯ ಪಕ್ಷ ಇದೆ, ಜನತಾದಳ ಪಕ್ಷವೂ ಒಂದು ರಾಜಕೀಯ ಪಕ್ಷ ಇದೆ. ಕೆಲವೊಂದಷ್ಟು ತೀರ್ಮಾನಗಳು, ನಿರ್ಣಯಗಳು ತಗೊಳ್ಬೇಕಾದ್ರೆ ಯಾವುದು ಒಟ್ಟಾಗಿ ಮಾಡಬೇಕು, ಯಾವುದು ಪ್ರತ್ಯೇಕವಾಗಿ ಹೋರಾಟಗಳಾಗಬೇಕು ಅಂತಕ್ಕಂಥದ್ದು ಅದು ಕೂಡ ಎರಡು ಪಕ್ಷದ ನಾಯಕರುಗಳಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಬಟ್ ಇವತ್ತು ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಧರ್ಮ ರಕ್ಷಣೆಯ ಈ ಒಂದು ಹೋರಾಟ ಏನಿದೆ, ಒಂದು ಕಡೆ ನಾನು ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ, ಜನತಾದಳ ಪಕ್ಷದವ್ರು ನಾವೆಂದೂ ಕೂಡ ಅವ್ರನ್ನ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ನಾನು ಮಾನ್ಯ ಧರ್ಮಾಧಿಕಾರಿಗಳು ಕಾವಂದರು ಏನು ವೇದಿಕೆ ಮೇಲೆ ಬಂದು ಕೂತಿದ್ರು, ಆ ಸಮಯದಲ್ಲೂ ನಾನು ಮಾತಾಡಬೇಕಾದ್ರೂ ಕೂಡ ನಮ್ಮ ಮಿತ್ರ ಪಕ್ಷವನ್ನು ನಾನು ನೆನೆಸ್ಕೊಂಡಿದ್ದೇನೆ. ಅದು ಕೂಡ ಕಡತಗಳಲ್ಲಿದೆ. ಯಾವ ಕಾರಣಕ್ಕೂ ಕೂಡ ಎಲ್ಲೋ ಪ್ರತ್ಯೇಕವಾಗಿ ಹೋರಾಟಗಳಾಗ್ತಾ ಇದೆ, ಒಟ್ಟಾರೆಯಾಗಿ ಒಂದಾಗಿ ಹೋರಾಟ ಮಾಡ್ತಾ ಇಲ್ವಲ್ಲ ಅಂತಕ್ಕಂಥದ್ದು ಕಾಂಗ್ರೆಸ್ನವ್ರು ಚರ್ಚೆ ಮಾಡ್ಬೋದಷ್ಟೇ. ಬಟ್ ನಮ್ಮಲ್ಲಿ ಒಗ್ಗಟ್ಟಿದೆ, ಆರೋಗ್ಯಕರವಾದಂಥ ಬಾಂಧವ್ಯ ಇದೆ. ಮಾನ್ಯ ದೇವೇಗೌಡರಿಗೆ, ಮಾನ್ಯ ಕುಮಾರಣ್ಣ ಅವ್ರಿಗೆ ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರದ ನಾಯಕರು ನಮ್ಮನ್ನು ಯಾವ ರೀತಿ ಗೌರವ ಕೊಟ್ಟು ನಡೆಸ್ಕೊಳ್ತಾ ಇದ್ದಾರೆ, ಇವೆಲ್ಲವೂ ಕೂಡ ರಾಜ್ಯದ ಜನತೆಯೂ ನೋಡಿದ್ದಾರೆ. ನಾವು ಕೂಡ ಅಷ್ಟೇ ಗೌರವಯುತವಾಗಿ ಕೇಂದ್ರದ ನಾಯಕರ ಜೊತೆ, ರಾಜ್ಯ ನಾಯಕರ ಜೊತೆಯಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೋಗಿ BJPಯ ಒಂದು ನಿಷ್ಠಾವಂತ ಸಣ್ಣ ಒಬ್ಬ ಕಾರ್ಯಕರ್ತನ ಜೊತೆನಲ್ಲೂ ಕೂಡ ಅವ್ರ ಭಾವನೆಗಳೇನಿದೆ ಅದಕ್ಕೂ ಕೂಡ ನಾವು ಒಂದು ಬೆಲೆಯನ್ನು ಕೊಡ್ತಕ್ಕಂಥ ಕೆಲಸ ಜನತಾದಳ ಪಕ್ಷ ಮಾಡುತ್ತೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಸೊ ಯಾರು ಕೂಡ ಇದರಲ್ಲಿ, ಏಕೆಂದರೆ ನಮ್ಮ ಉದ್ದೇಶ ಒಂದೇ, ಧರ್ಮ ಉಳಿಬೇಕು, ಧರ್ಮ ರಕ್ಷಣೆ ಮಾಡಬೇಕು. ನಮ್ಮ ಧಾರ್ಮಿಕ ದೇಗುಲಕ್ಕೆ ಅಪಮಾನ ಆದಾಗ, ಅವಮಾನ ಆದಾಗ, ಅಥವಾ ಕೆಲವೊಂದಷ್ಟು ಪಿತೂರಿಗಳು, ಹುನ್ನಾರಗಳು, ಷಡ್ಯಂತ್ರ ಅಂತಕ್ಕಂಥ ಪದ ನಾವು ಬಳಸಿಲ್ಲ. ರಾಜ್ಯದ ಉಪಮುಖ್ಯಮಂತ್ರಿಗಳು ಸೆಷನ್ನಲ್ಲಿ ಮಾತನಾಡಿದ್ದಾರೆ. ಅಂಥ ಸಂದರ್ಭದಲ್ಲಿ ಇವತ್ತು ಒಂದು ಧಾರ್ಮಿಕ ಕ್ಷೇತ್ರದ ಪರವಾಗಿ, ಶ್ರೀ ಕ್ಷೇತ್ರದ ಪರವಾಗಿ ನಿಲ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಇದೆ. ಹಾಗಾಗಿ ಜನತಾದಳ ಪಕ್ಷ ನಮ್ಮ ಕರ್ತವ್ಯನ ನಾವು ನಿರ್ವಹಣೆ ಮಾಡಿದ್ದೇವೆ. ಅದೇ ರೀತಿ ಮಾರನೇ ದಿನ ಭಾರತೀಯ ಜನತಾ ಪಾರ್ಟಿನೂ ಕೂಡ ಅವರು ಏನು ಸಂದೇಶವನ್ನು ಇಡೀ ರಾಜ್ಯಕ್ಕೆ ಸಾರಬೇಕಾಗಿದೆ ಅವರು ಸಾರಿದ್ದಾರೆ.
ಸರ್, ಇನ್ನೊಂದು
Banu Mushtaq ಜೆಡಿಎಸ್ ನಿಲ್, what's your stand?
Sir, Banu Mushtaq ಅವರು ಆಸ್ we all know ಲೇಖಕರಿದ್ದಾರೆ, ಬುಕರ್ ಪ್ರಶಸ್ತಿ ಕೂಡ ಪಡೆದಿದ್ದಾರೆ. ನಮ್ಮ ಪಾಯಿಂಟ್ ಇಷ್ಟೇ. ಈ ಹಿಂದೆ ದಸರಾ ಇನಾಗ್ರೇಷನ್ ಬಂದು ನಿಸಾರ್ ಅಹಮದ್ ಅವರು ಇವರೆಲ್ಲರೂ ಕೂಡ ಮಾಡಿದ್ದಾರೆ. ಬಟ್ ಭಾನು ಮುಷ್ತಾಕ್ ಅವ್ರ ಬಗ್ಗೆ ಇವತ್ತು ನಾವೆಲ್ಲ ಏನು ಚರ್ಚೆ ಮಾಡ್ಬೋದು? ಯಾತಕ್ಕೋಸ್ಕರ ಇವತ್ತು ಈ ಒಂದಷ್ಟು ಗೊಂದಲಗಳಿಗೆ ಭಾನು ಮುಷ್ತಾಕ್ ಅವ್ರ ಹೆಸರು ಇವತ್ತು ಎಡೆ ಮಾಡಿಕೊಟ್ಟಿದೆ ಅಂದರೆ, ಆಸ್ we all know, ಇವತ್ತು ತಾಯಿ ಭುವನೇಶ್ವರಿ ಬಗ್ಗೆ, ಅರ್ಶನ ಕುಂಕುಮದ ಬಗ್ಗೆ ಅವ್ರಿಗಿರುವಂಥ ಕೆಲವೊಂದಷ್ಟು ರಿಸರ್ವೇಷನ್ಸ್ ಏನಿದೆ ಅದ್ರ ಬಗ್ಗೆ ನಾವು ಜನತಾದಳದವ್ರು ನಾವು ಅದನ್ನು ಪ್ರಶ್ನೆ ಮಾಡ್ತೀವಿ ಹೊರತುಪಡಿಸಿ ಇನ್ಯಾವುದೋ ಧರ್ಮದವ್ರು ಬಂದು ಇಲ್ಲಿ ಇನಾಗ್ರೇಷನ್ ಮಾಡ್ತಾ ಇದಾರಲ್ಲ ಅನ್ನೋದ್ರ ಬಗ್ಗೆ ಜನತಾದಳದವ್ರು ಪ್ರಶ್ನೆ ಮಾಡ್ತಾರೆ. We are only having reservations. ನಮ್ಮ ಧರ್ಮದ ಬಗ್ಗೆ ಅವರು ಎಷ್ಟರ ಮಟ್ಟಕ್ಕೆ ಒಂದು ಒಳ್ಳೆ ಭಾವನೆ ಇಟ್ಕೊಂಡಿದ್ದಾರೆ ಅಥವಾ ತಾತ್ಸಾರ ಮನೋಭಾವನೆ ಇದೆಯಾ ಅವ್ರಿಗೆ ಅಂತಕ್ಕಂಥದ್ದು ಬಹುಶಃ ಕಳೆದ ಒಂದು ವಿವಾದದಲ್ಲಿ ಅವೆಲ್ಲವೂ ಕೂಡ ಸಾರ್ವಜನಿಕ ವಲಯಕ್ಕೆ ಬಿಟ್ಟಿರ್ತಕ್ಕಂಥ ವಿಚಾರ ಅವ್ರ ಮುಂದೆ ಬಿಟ್ಬಿಡ್ತೀವಿ. ಬಟ್ ಜನತಾದಳ ಪಕ್ಷದ ಕಡೆಯಿಂದ ನಾವು ಯಾರೋ ಮುಸಲ್ಮಾನರು ಬಂದರು ಅಥವಾ ಕ್ರೈಸ್ತರು ಬಂದರು ಅಥವಾ ಬೇರೆ ಯಾವುದೋ ಸಮಾಜದವ್ರು ಬಂದರು ಅಂತಕ್ಕಂಥದ್ರ ಬಗ್ಗೆ ನಾವು ಇಲ್ಲೇನು ಚರ್ಚೆ ಮಾಡ್ತಾ ಇಲ್ಲ. Only about our reservations towards our ಧರ್ಮ ಅಷ್ಟೇ.
ಈಗ ಪ್ರಮುಖವಾಗಿ ಒಂದು
ಸರ್, ಬೋವಿ ನಿಗಮದ ಹಗರಣದ ವಿಚಾರವಾಗಿ ಇವತ್ತು ಸಿಎಂ ಅವರನ್ನು ಭೇಟಿಯಾಗಿ ರಾಜೀನಾಮೆ ಕೊಡ್ತೀನಿ ಅಂತ ಅವರು ರವಿಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಕಚೇರಿಯಲ್ಲಿ ಕೂತ್ಕೊಂಡೇ 60% ಬೇಡಿಕೆ ಇಟ್ಟರು.
ಬೋವಿ ನಿಗಮದಲ್ಲಿ ಅಧ್ಯಕ್ಷರು ನಡ್ಕೊಂಡಿರುವಂಥ ರೀತಿ, ಅದರಲ್ಲೂ ನಮ್ಮ ಕರ್ನಾಟಕ ರಾಜ್ಯದ ಒಂದು ಸುದ್ದಿ ವಾಹಿನಿ ನೀವೇನು ಒಂದು ಸ್ಟಿಂಗ್ ಆಪರೇಷನ್ ಮೂಲಕ ರಾಜ್ಯದ ಜನತೆಗೆ ಇವತ್ತು ನಿಮ್ಮ ಜವಾಬ್ದಾರಿನೂ ಕೂಡ ನೀವು ಮೆರೆದಿದ್ದೀರಿ. ಬೋವಿ ಜನಾಂಗ ಅಷ್ಟೇ ಅಲ್ಲ, ಇವತ್ತು ವಾಲ್ಮೀಕಿ ನಿಗಮದಲ್ಲಿ ಯಾವ ರೀತಿ 189 ಕೋಟಿ ಹಗರಣ ಆಯಿತು, ಜೊತೆಯಲ್ಲಿ SSCP TSP ಹಣ ಪ್ರತಿ ವರ್ಷ 11,000, 12,000, 13,000 ಕೋಟಿ 5 ಗ್ಯಾರಂಟಿಗಳ ಹೆಸರಲ್ಲಿ ಇವತ್ತು ದಲಿತ ಕೇರಿ ಅಭಿವೃದ್ಧಿಗಳಿಗೆ ಇಟ್ಟಿರ್ತಕ್ಕಂಥ ಹಣ ಅದು. ಯಾವ್ಯಾವ ರೀತಿ ಇವತ್ತು ಸ್ವೇಚ್ಛಾಚಾರವಾಗಿ 5 ಗ್ಯಾರಂಟಿಗಳ ಹೆಸರಲ್ಲಿ ಬೇರೆ ಬೇರೆ ಕಡೆ ಬಳಕೆ ಆಗ್ತಾ ಇದೆ, ದುರ್ಬಳಕೆ ಆಗ್ತಾ ಇದೆ ಅನ್ನೋದು ನಾವು ನೋಡ್ತಾ ಇದ್ದೇವೆ. ಬಟ್ ಇವತ್ತು ಬೋವಿ ನಿಗಮದಲ್ಲಿ ಅಧ್ಯಕ್ಷರು ನಡ್ಕೊಂಡಿರುವಂಥ ರೀತಿ ಏನು, ಭೂಮಿ ಮಂಜೂರಾತಿ ಆಗಿತ್ತು 25 ಲಕ್ಷ, ಅದಕ್ಕೆ 5 ಲಕ್ಷ ಇವತ್ತು ಅವ್ರು ಬೇಡಿಕೆ ಇಡ್ತಾರೆ, ಒಂದು ಕಮಿಷನ್ ಇಡ್ತಾರೆ ಅಂದರೆ ಈಗ ಆ ಅಧ್ಯಕ್ಷ ಯಾರು? ಆ ಅಧ್ಯಕ್ಷ ಬಂದು is nobody other than Congress man, ಹೌದಲ್ವೇ? ಯಾರೋ ನ್ಯೂಟ್ರಲ್ ಪರ್ಸನ್ನ ಕರ್ಕೊಂಬಂದು ಕೂರಿಸಿ ಅಧ್ಯಕ್ಷ ಮಾಡಿರುವಂಥದ್ದಲ್ಲ ಸರ್ಕಾರ ಅಲ್ಲಿ. ಅವರು ಒಬ್ರು ಕಾಂಗ್ರೆಸ್ನ ಸದಸ್ಯರು. ಬಹುಶಃ ಇವೆಲ್ಲವನ್ನ ನೋಡಿದಾಗ ಮಾತೆತ್ತಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಒಂದ್ ಕಡೆ ಹಿಂದುಳಿದಿರ್ತಕ್ಕಂಥ ಜನಾಂಗಕ್ಕೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲ ರೀತಿ ನ್ಯಾಯವನ್ನು ಕೊಡಿಸ್ತಕ್ಕಂಥದ್ದು ಕಾಂಗ್ರೆಸ್ ಮಾತ್ರ ಅಂತಕ್ಕಂಥದ್ದು ಇವತ್ತೇನು ಹೇಳ್ತಾರೆ. ಆದರೆ ಎಷ್ಟರ ಮಟ್ಟಕ್ಕೆ ನೀವು ಕಳೆದ 2 ವರ್ಷದಿಂದ ನ್ಯಾಯ ಕೊಡೋಕ್ಕಾಗಿದೆ? ನಿಜಕ್ಕೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಕ್ಕೆ, ಪರಿಶಿಷ್ಟ ಪಂಗಡಕ್ಕೆ ನೀವು ನ್ಯಾಯ ಕೊಡ್ಲಿಕ್ಕೆ ಆಗಿದೆಯಾ?
ಇದು ಎರಡನೇದು ವಾಲ್ಮೀಕಿದು ಹಗರಣ ಆಗಿತ್ತು,
ಅಫ್ಕೋರ್ಸ್ ಸರ್, ಅದನ್ನೇ 189 ಕೋಟಿ ಅಂತಾಯ್ತು. ಮತ್ತೆ ಮಂತ್ರಿಗಳು ಜೈಲ್ಗೆ ಹೋಗಿ ಬಂದಂಥದ್ದು ನೋಡಿದ್ದೇವೆ. ಆ ಹಣ ಎಲ್ಲಿಗೆ ಹೋಯ್ತು? ಇಡಿ ಇಂಟರ್ಫಿಯರೆನ್ಸ್ ಆಯಿತು. ಇಡಿ ಯಾವಾಗ ಇಂಟರ್ಫಿಯರೆನ್ಸ್ ಆಗುತ್ತೆ? ಬೇರೆ ಇಂಟರ್ಸ್ಟೇಟ್ ಟ್ರಾನ್ಸಾಕ್ಷನ್ಸು ಈ ರೀತಿ ಆದಂಥ ಸಂದರ್ಭದಲ್ಲಿ ಹಣ ವರ್ಗಾವಣೆ ಆಗಿದೆ ಅಂತ ಒಂದು ಡೌಟ್ ಬಂದಾಗ, ಡೌಟ್ ಬಂತ ಅನ್ನೋದಕ್ಕಿಂತ ಹೆಚ್ಚಾಗಿ ರಿಪೋರ್ಟ್ ಬಂದಾಗ, yes of course money trail ಆದಾಗ ಆ ಸಂದರ್ಭದಲ್ಲಿ ಇಡಿ ಕೂಡ ಇಂಟರ್ಫಿಯರೆನ್ಸ್ ಆಗಿದೆ.
Money trail.
ಆಮೇಲೆ ಸ್ವತಃ ಮುಖ್ಯಮಂತ್ರಿಗಳು ವಿಧಾನಸಭೆಯ ಮಂಡಲದಲ್ಲಿ 87 ಕೋಟಿ ಆಗಿದೆ, 189 ಕೋಟಿ ಅಲ್ಲ ಹಗರಣ ಅಂತ ಒಪ್ಕೊಂಡಿರುವಂಥದ್ದು ಕೂಡ ರೆಕಾರ್ಡಿಂಗ್ಸ್ ಅಲ್ಲಿದೆ. ಹಾಗಾಗಿ ಒಂದ್ ಕಡೆ ವಾಲ್ಮೀಕಿ, ಇನ್ನೊಂದ್ ಕಡೆ ಬೋವಿ, ಈ ಸಮಾಜಗಳ ಸಬಲೀಕರಣಕ್ಕೋಸ್ಕರ ಇರುವಂತ ಹಣ ಇದು. ಇವ್ರನ್ನ ಸಬಲರಾಗಿ ಮಾಡ್ತಾ ಇದ್ದಾರ ಈ ಸಮಾಜಗಳನ್ನ, ಅಥವಾ ಮತ್ತಷ್ಟು ದುರ್ಬಲಗೊಳಿಸ್ತಾ ಇದ್ದಾರ? ಈ ನಿಗಮದ ಒಂದು ಅಭಿವೃದ್ಧಿಯ ಹೆಸರಲ್ಲಿ ರಾಜ್ಯ ಸರ್ಕಾರ ಇರ್ಬೋದು, ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ಇವರೆಲ್ಲ ಏನು ಅಧ್ಯಕ್ಷಗಳು ಅಂತ ನೇಮಕಾತಿ ಮಾಡ್ಕೊಂಡು ಇವತ್ತು ಕಮಿಷನ್ ಏಜೆಂಟ್ಗಳಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಇವ್ರನ್ನ ಬೆಂತಡ್ತಕ್ಕಂಥ ಕೆಲಸ ಮಾಡ್ತಾ ಇರೋರು ಯಾರು? ಇವ್ರಿಗೇನು ಭಯ ಭಕ್ತಿ ಇಲ್ವಾ? ಇಲ್ಲಿ ಇಷ್ಟು ದಿನ ಬೇಕಾ ಒಂದು ಸ್ಟಿಂಗ್ ಆಪರೇಷನ್ ಆಗಿ ಇಷ್ಟೆಲ್ಲ ರಾಜ್ಯದ ಜನತೆ ಮುಂದೆ ಬಹಿರಂಗ ಪಡಿಸಿದ್ರು ಕೂಡ ಒಂದು ಸುದ್ದಿವಾಹಿನಿ ಇಷ್ಟು ದಿನ ಬೇಕಾ ರಾಜ್ಯ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳು ತೀರ್ಮಾನ ತಗೊಳ್ಳೋದಕ್ಕೆ? ಅದೇ ಒಂದು ST ಸಮಾಜದ ಪ್ರಭಾವಿ ನಾಯಕರನ್ನ ಕಾಂಗ್ರೆಸ್ನವರು ಯಾವ ರೀತಿ ನಡೆಸ್ಕೊಂಡ್ರು? ಪಕ್ಷದಿಂದ ವಜಾನೆಗೊಳಿಸಿದ್ರು. ಇಂಟರ್ನಲ್ ಡೆಮಾಕ್ರಸಿ ಅಂತಕ್ಕಂಥದ್ದೇ ಇಲ್ಲ ಆ ಪಾರ್ಟಿಲಿ, ಯಾರು ಕೂಡ ಮಾತಾಡಂಗೇ ಇಲ್ಲ. ವಾಸ್ತವಕತೆ ಯಾರಾದರೂ ಮಾತನಾಡಿದ್ರೆ ಕೂಡಲೇ ವಜಾ ಮಾಡ್ತಾರೆ. ಅದು ಯಾರನ್ನ? ST ಸಮಾಜದ ನಾಯಕರು, ನಿಮ್ಮ ಪ್ರಭಾವಿ ನಾಯಕರು ವಜಾ ಮಾಡಿದ್ರಿ ಏಕಾಏಕಿ. ಮತ್ತೊಬ್ಬರು ಜೈಲ್ ಕಳಿಸಿದ್ರಿ. ರಾಹುಲ್ ಗಾಂಧಿಯವರು ನೇರವಾಗಿ ನಾನು ಪ್ರಶ್ನೆ ಕೇಳ್ತೇನೆ, ರಾಹುಲ್ ಗಾಂಧಿ ಅವರು ಮಾತೆತ್ತಿದ್ರೆ ಸಂವಿಧಾನಿ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಎಲ್ಲ ಹಿಂದುಳಿದಿರ್ತಕ್ಕಂಥ ಸಮಾಜಗಳ ಏಳಿಗೆಗೋಸ್ಕರ ಒಂದು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಮಾತೆತ್ತಿದ್ರೆ ಜೇಬ್ನಲ್ಲಿ, ಕೈನಲ್ಲಿ, ಹೋದಲ್ಲಿ ಬಂದಲ್ಲಿ, ಪಾರ್ಲಿಮೆಂಟಲ್ಲಿ, ಪಾರ್ಲಿಮೆಂಟ್ ಹೊರಗಡೆ ಎಲ್ಲ ಕಡೆ ಕೂಡ ಆ ಬುಕ್ಕನ್ನ ಇಟ್ಕೊಂಡು ಕೈನಲ್ಲಿ ಓಡಾಡ್ತಾರೆ. ಆದರೆ ಆ ಬುಕ್ ಒಳಗಡೆ ಏನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಏನಾದರೂ ರಾಹುಲ್ ಗಾಂಧಿ ಅವರು ವಿಚಾರ ತಿಳ್ಕೊಂಡಿದ್ದಾರಾ? ರಾಹುಲ್ ಗಾಂಧಿ ಅವರು ಉತ್ತರ ಕೊಡಬೇಕು ಇದಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು.
ಸರ್, ಈಗ ರಾಜಣ್ಣ ಅವ್ರಿಗೆ ಅನ್ಯಾಯ ಆಯ್ತು ಅಂತ ಹೇಳಿದ್ರು. ಈಗ ರಾಜಣ್ಣ ಅವ್ರು ಬಿಜೆಪಿಗೆ ಹೋಗ್ತಾರೆ ಅಂತ ಬಾಲಕೃಷ್ಣ ಅವ್ರು ಹೇಳಿದ್ದಾರೆ. ಜೊತೆಗೆ ರಾಜಣ್ಣ ಅವ್ರ ಮಗ ಹೇಳ್ತಾರೆ, ಇಲ್ಲ ಈ ಟೀಮೇ ಇನ್ನೊಂದು ಟೀಮೇ ಬಿಜೆಪಿಗೆ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೆಂಗೆ ನೋಡ್ತೀರಾ ಸರ್?
ಈಗ ಇದೆಲ್ಲ ರಾಜಕಾರಣದಲ್ಲಿ ಒಂದಷ್ಟು ಊಹಾಪೋಹದ ಸುದ್ದಿಗಳು. ನಾನು ಕಳೆದ ಒಂದು 2-3 ದಿನದಿಂದ ಕೇಳಿದೆ. ವರ್ಷ ಅವ್ರ ಮನಸ್ಸಿನ ಮೇಲೂ ಸ್ವಾಭಾವಿಕವಾಗಿ ಈ ಪಕ್ಷದಲ್ಲಿ ದುಡ್ದಿದ್ದೀನಪ್ಪ ಇಷ್ಟು ವರ್ಷ, ಪಕ್ಷ ನನ್ನ ವಜಾಗೊಳಿಸ್ಬಿಡ್ತಲ್ಲ, ನಾನೇನಂತ ತಪ್ಪು ಮಾತಾಡ್ಬಿಟ್ಟೆ, ಇರೋ ವಾಸ್ತವಾಂಶ ಪ್ರೆಸೆಂಟ್ ಮಾಡಿದ್ದೀನಿ ರಾಜ್ಯದ ಜನತೆ ಮುಂದೆ ಅನ್ನೋದು ಸ್ವಾಭಾವಿಕವಾಗಿ ಅವ್ರಿಗೆ ಬೇಸರ ಇರ್ಬೋದು. ದಟ್ ಅದನ್ನೇ ಮುಂದಿಟ್ಕೊಂಡು ಅವರು ಆ ಪಕ್ಷ ಬಿಡ್ತಾರ, ಇನ್ನೊಂದು ಪಕ್ಷಕ್ಕೆ ಸೇರ್ಪಡೆ ಆಗ್ತಾರ ಅನ್ನೋದ್ರ ಬಗ್ಗೆ ಇವತ್ತು ನಾವು ಮಾತನಾಡ್ತಕ್ಕಂಥದ್ದು I think it is left on him, ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದಷ್ಟೇ.
ಸರ್, ಇಂಗ್ಲೀಷಲ್ಲಿ ಒಂದು ಕೊಡಿ.
ನೋಡಿ,
ಒಂದು ಒಂದು
ಸರ್, ಇನ್ನೊಂದು ಸರ್, ಲಾಸ್ಟ್ ಸರ್, ಸಂಜೆ ನಾವು ಸರ್ RV Deshpande ಅವರು ರಾಧಾರೇಗೌಡರಿಗೆ ಅದು ಆಸ್ಪತ್ರೆ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಬೇಕು ಅನ್ನೋ ವಿಚಾರಕ್ಕೆ ಆಸ್ಪತ್ರೆ ಯಾವಾಗ ಮಾಡ್ತೀರಾ ಅಂತ ಕೇಳಿದರೆ ನಿಮ್ಮ ಹೆರಿಗೆ ಆಗಲಿ ನೋಡೋಣ ಅನ್ನೋ ಲೆಕ್ಕಕ್ಕೆ ಲೇವಡಿ ಮಾಡಿ ಮಾತಾಡಿದ್ದಾರೆ.
ಹಾಂ,
ಕಾಂಗ್ರೆಸ್ನವರು ಪದೇ ಪದೇ ಮಹಿಳೆಯರ ಬಗ್ಗೆ ಈ ರೀತಿ ಹೇಳಿಕೆಗಳನ್ನು ಕೊಡುವಂಥದ್ದು.
ಕೇವಲವಾಗಿ ಪತ್ರಕರ್ತರು ಕೇಳಿದ ಪ್ರಶ್ನೆ ಮಾತಾಡ್ತಾರೆ.
ಇದು ಈ ರೀತಿ ಉದ್ದಟತನದ ಮನಸ್ಥಿತಿ, ಉದ್ದಟತನದ ಸರ್ಕಾರ ನಡೆಸ್ತಕ್ಕಂಥ ರೀತಿ ನಿಜಕ್ಕೂ ಕೂಡ ಖಂಡನೀಯ. ಏಕೆಂದರೆ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಜೊತೆಯಲ್ಲಿ ದೃಶ್ಯ ಮಾಧ್ಯಮದ ಸ್ನೇಹಿತರು, ಒಟ್ಟಾರೆಯಾಗಿ ಎಲ್ಲ ಮಾಧ್ಯಮದವರು ನೀವು ಕೂಡ ಈ ಒಂದು ಡೆಮೋಕ್ರಸಿಯ ಒಂದು ಅಂಗವಾಗಿ ಕೆಲಸ ಮಾಡ್ತಾ ಇದ್ದೀರಿ. ಸೊ ಹಾಗಾಗಿ ನೀವು ಕೇಳ್ತಕ್ಕಂಥ ಪ್ರಶ್ನೆ ನಿಮ್ಮನೆ ವಿಚಾರ ನೀವೇನು ಕೇಳಿಲ್ಲ, ನೀವು ಕೇಳ್ತಾ ಇರೋದು ಸಾರ್ವಜನಿಕರ ಪರವಾಗಿ. ಹಾಗಾಗಿ ಉತ್ತರ ಕೊಡಬೇಕಾದ್ರೆ ಬೇಕಾದ್ರೆ ಹೇಳಿ, ನಮ್ಗೊಂದು ಸ್ವಲ್ಪ ಸಮಯ ಕೊಡಿ ಅಥವಾ ಹಣಕಾಸಿನ ವ್ಯವಸ್ಥೆಗಳು ಸರಿಪಡಿಸ್ಕೊಳ್ಬೇಕು, ತದನಂತರ ಮಾಡ್ತೇವೆ ಅನ್ನೋದನ್ನ ಸ್ಪಷ್ಟಪಡಿಸಲಿ ಹೊರತುಪಡಿಸಿ ಈ ರೀತಿ ದುರಹಂಕಾರದ ಹೇಳಿಕೆಗಳು ನಿಜಕ್ಕೂ ಕೂಡ ಯಾರೂ ಮೆಚ್ಚತಕ್ಕಂಥದ್ದಲ್ಲ.
ಸರ್, ಒಂದು ಸಂಜೆ ಈಗ ಧರ್ಮದ ಉಳಿವಿಗೆ ಧರ್ಮಸ್ಥಳದ ವಿಚಾರವಾಗಿ ಏನೆಲ್ಲ ಹೋರಾಟಗಳು ನಡೀತಿದೆ ಅಂತ ಗೊತ್ತು, ಒಂದು ಪಾರ್ಟ್ ಅದು.
ಹೇಳಿ ಸರ್.
ಈಗ ಅದೇ ಧರ್ಮದ ವಿಚಾರಕ್ಕೆ ಬಂದರೆ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ ನಲ್ಲಿ ಸೆಪ್ಟೆಂಬರ್ 5ನೇ ತಾರೀಕು ಒಂದು ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಮಿಲಾದುನ್ ನಬಿ ಅಂತ ಅಂದ್ಬಿಟ್ಟು ಕಾರ್ಯಕ್ರಮದ ಹೆಸರದು. ವಿವಿಧ ದೇಶಗಳಿಂದ ಬರುವಂತಹ ಇಸ್ಲಾಮಿಕ್ ಮುಖಂಡರು ಅಲ್ಲಿ ಧಾರ್ಮಿಕವಾದ ಭಾಷಣಗಳು, ಅಂದ್ರೆ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆಯ ಹಿನ್ನೆಲೆಯಲ್ಲಿ ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮ ಅದು. ಜಮೀರ್ ಅಹಮದ್ ಖಾನ್ ಅವರ ನೇತೃತ್ವದಲ್ಲಿ ನಡೀತಿದೆ. ಇದರಲ್ಲಿ CM, DCM ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಅಂದ್ರೆ ಅಲ್ಲಿ ಮತ್ತೆ ಧರ್ಮದ ಪ್ರಚಾರಗಳು ಇಂಥವು ಆಗುತ್ತೆ ಅಂತ ಸಾಮಾಜಿಕ ಜಾಲತಾಣಗಳು ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಅದಕ್ಕೆ ಒಂದು ವಿರೋಧ ಕೂಡ ವ್ಯಕ್ತ ಆಗ್ತಾ ಇದೆ ಸರ್. ಪ್ಯಾಲೇಸ್ ಗ್ರೌಂಡ್ನಲ್ಲಿ 5ನೇ ತಾರೀಕು ಸರ್.
ಮಾಡಕ್ ಬಿಡಬಾರ್ದು.
ಇದರಿಂದ ಏನಾಗ್ತಾ ಇದೆ ಅಂದರೆ, ಒಂದು ಕಡೆ ಕಾಂಗ್ರೆಸ್ನವರು ಮತ್ತೊಂದು ಧರ್ಮದ ಪರವಾಗಿ ನಾವು ನಿಂತಿದ್ದೇವೆ ಅಂತಕ್ಕಂಥದ್ದನ್ನ ಅನೇಕ ಸಂದರ್ಭದಲ್ಲಿ ಸಾಬೀತು ಮಾಡಕ್ಕೆ ಹೊರಟಿದ್ದಾರೆ. ದಸರಾ ಪ್ರಕರಣ ಇನಾಗ್ರೇಷನ್ನು ಭಾನು ಮುಷ್ತಾಕ್ ಅವ್ರ ಇಶ್ಯೂನೇ ಹಳೆ ಇಶ್ಯೂ ಇಟ್ಕೊಂಡು ಅವ್ರೇನು ಅವ್ರನ್ನ ಕರೆಸಿ ಮಾಡುವಂಥದ್ದೇನು ಅವಶ್ಯಕತೆ ಇರಲಿಲ್ಲ. ಬಹಳ ಜನ ಸಾಧಕರಿದ್ದಾರೆ, ಸಮಾಜದಲ್ಲಿ ಸಾಧನೆ ಮಾಡೋರು ಬಹಳ ಜನ ಇದ್ದಾರೆ. So they could have taken different call, ಬೇರೆ ಯಾರನ್ನಾರು ಕರೆದು ಮಾಡ್ಬೋದಾಗಿತ್ತು. ಬಟ್ ಆದರೆ ಇದ್ರ ಹಿಂದಿನ ಉದ್ದೇಶಗಳೇನು, ಸಮಾಜಕ್ಕೆ ಈ ಸೊಸೈಟಿಗೆ ಯಾವ ಒಂದು ಸಂದೇಶವನ್ನು ರವಾನೆ ಮಾಡ್ತಕ್ಕಂಥ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿಗಳ ಆದಿಯಾಗಿ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅನ್ನೋದು ಇವತ್ತು ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾಗ್ತದೆ. ಧರ್ಮದ ಬಗ್ಗೆ ಕಿಚ್ಚೆಪ್ಸಿ ಒಬ್ರಿಗೊಬ್ರು ಮಧ್ಯೆ ಒಂದು ಹೇಟ್ರೆಡ್ನೆಸ್ನ ಕ್ರಿಯೇಟ್ ಮಾಡಿ ಇದರ ಮೂಲಕ ಒಂದು ರಾಜಕಾರಣದ ಬೇಳೆಯನ್ನು ಬೇಯಿಸ್ಕೊಳ್ತಕ್ಕಂಥ ಕೆಲಸ ಆಗ್ಕೂಡ್ದು. ಇದು ನಿಜಕ್ಕೂ ಕೂಡ ಖಂಡನೀಯ. But I don't know what they are up to ಅಂತ ಕಾಂಗ್ರೆಸ್ಸು. ಬಟ್ ರಾಜ್ಯ ಜನತೆನೂ ಕೂಡ ನೋಡ್ತಾ ಇದ್ದಾರೆ. ಇರಲಿ, ಅವರ ಧರ್ಮಕ್ಕೂ ಕೂಡ ನಾವು ಗೌರವ ಕೊಡೋಣ, ನಮ್ಮ ಧರ್ಮವನ್ನು ಕೂಡ ನಾವು ರಕ್ಷಣೆ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಧರ್ಮಸ್ಥಳ ಆಯಿತು, ನಾಳೆ ಚಾಮುಂಡಿ ಬೆಟ್ಟ ಆಗುತ್ತೆ, ಇನ್ನಷ್ಟು ಧಾರ್ಮಿಕ ದೇಗುಲಗಳು ಇದೇ ರೀತಿ ಟಾರ್ಗೆಟ್ ಮಾಡ್ಕೊಂಡು ಹೊರಟ್ರೆ ನಾವು ಹಿಂದೂಗಳಾಗಿ ನಾವು ಕೂಡ ಕೈ ಕಟ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಬಟ್ ಈ ಥರ ಹೆಜ್ಜೆಗಳು ಇಡಬೇಕಾದ್ರೆ ಅವರು ಪೊಲಿಟಿಕಲ್ ಅಜೆಂಡಾಸ್ ನೂರಾರು ಇರ್ಬೋದು, ಬಟ್ ಇದರಿಂದ ಸೊಸೈಟಿ ಮೇಲೆ ಆಗ್ತಕ್ಕಂಥ ಡ್ಯಾಮೇಜಸ್ ಏನು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಆಲೋಚನೆ ಮಾಡ್ಬೇಕಂತ ಸ್ಥಾನದಲ್ಲಿ ಕೂತಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು.
ಸರ್, ಈಗ ಸಿಎಂ ಅವರು ನಿನ್ನೆ ಹೇಳಿದ್ದಾರೆ ಮೈಸೂರಲ್ಲಿ, ಏನ್ ಜೆಡಿಎಸ್ ಬಿಜೆಪಿ ಧರ್ಮಸ್ಥಳ ಯಾತ್ರೆ ಮಾಡೋದು ಇದು ರಾಜಕೀಯ ಯಾತ್ರೆ, ಅವ್ರಿಗೂ ಕೂಡ ಫಂಡ್ ಆಗಿದೆ, ಫಂಡ್ ಕೊಟ್ಟಿದ್ದಾರೆ, ಅದಕ್ಕೆ ಅವರು ಕೂಡ ಇನ್ವೆಸ್ಟಿಗೇಷನ್ ಆಗಬೇಕು ಅನ್ನೋ ಮಾತನ್ನ ಹೇಳ್ತಾರೆ.
ನಿಜ, ಇನ್ವೆಸ್ಟಿಗೇಷನ್ ಆಗಲೇಬೇಕು ಈ ವಿಚಾರವಾಗಿ. ಇನ್ವೆಸ್ಟಿಗೇಷನ್ ಯಾವ ರೀತಿ ಆಗಬೇಕು ಅಂದರೆ, ಮೊದಲನೇ ದಿನವೇ NIA ಅನ್ನೋದ್ರ ಬಗ್ಗೆ ನಾವು ಹೇಳಿದ್ದೀವಿ. Why NIA should interfere? National Investigation Agency ಯಾತಕ್ಕೋಸ್ಕರ ಕೇಂದ್ರದ ತನಿಖಾ ಸಂಸ್ಥೆಯಲ್ಲಿ ಬರಬೇಕು ಅಂದರೆ, ಈಗ ಕೆಲವೊಂದಷ್ಟು ಯೂಟ್ಯೂಬ್ ಚಾನೆಲ್ಸ್ನ ಒಂದಷ್ಟು ಹುಡುಗರುಗಳು ಜೊತೆಯಲ್ಲಿ ಈಗ ಇಂಟರ್ನ್ಯಾಷನಲ್ ಮೀಡಿಯಾ ಹೌಸಸ್ನಲ್ಲಿ ಕೆಲವೊಂದಷ್ಟು ಬಂದಂಥ ಎಪಿಸೋಡ್ಸ್, ಜನರೇಟ್ ಮಾಡಿದಂಥ ಎಪಿಸೋಡ್ಸ್, ಈಗ ಕೆಲವೊಂದಷ್ಟು ಶಂಕೆಗಳು ಯಾವ್ಯಾವ ರೀತಿ ವ್ಯಕ್ತ ಆಗ್ತಾ ಇದೆ ಪಬ್ಲಿಕ್ಕಲ್ಲಿ ಅಂದರೆ, ಒಂದು ಕಡೆ ಇವರೆಲ್ಲರಿಗೂ ಫಂಡ್ ಮಾಡಿದಂಥವ್ರು ಯಾರು, ಜೊತೆಯಲ್ಲಿ ಇದು ಕೇವಲ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಅಕ್ಕಪಕ್ಕದ ರಾಜ್ಯಗಳಿಂದ ಬಂದಿರುವಂಥ ಹಣನ ಅಥವಾ ಅದಕ್ಕೂ ಮೀರಿ ಇಂಟರ್ನ್ಯಾಷನಲ್ ಫಂಡಿಂಗ್ ಏನಾದರೂ ಇಲ್ಲಿ ಆಗಿದೆಯಾ, ಇದ್ರ ಹಿಂದೆ ಇರುವಂಥ ವ್ಯಕ್ತಿಗಳು ಅದೇನೋ ಯಾರೋ ಬುರುಡೆ ವ್ಯಕ್ತಿ, ಆ ಬುರುಡೆ ಇರಲಿ, ರಾಜ್ಯ ಸರ್ಕಾರದ ಬುರುಡೆಗಳು ನೋಡಿ ನೋಡಿ ಜನ ಸುಸ್ತಾಗಿ ಹೋಗಿದ್ದಾರೆ. ಹಾಗಾಗಿ ನಿಜವಾದ ಇಲ್ಲಿ ವಾಸ್ತವ ಸ್ಥಿತಿ ರಾಜ್ಯದ ಜನತೆಗೆ ತಿಳಿಬೇಕಾಗಿದೆ. ಯಾಕೆಂದರೆ ನಾವು ಇದನ್ನ SIT ಮೂಲಕ ಇದು ಎಲ್ಲವೂ ಕೂಡ ನಮಗೆ ಹೊರಗಡೆ ಬರುತ್ತೆ ಅನ್ನೋದು ಕೂಡ ನಂಬಿಕೆ ಇವತ್ತು ಜನ ಕಳ್ಕೊಬಿಟ್ಟಿದ್ದಾರೆ. Because of international fundings ಇದೆ, ಸಾಕಷ್ಟು ಮೇ ಬಿ ಲೆಫ್ಟಿಸ್ಟ್ ಆರ್ಗನೈಸೇಷನ್ ಕೂಡ ಇದರಲ್ಲಿ ಒಂದು ಸಂಚು ರೂಪಿಸಿದ್ದಾರೆ ಅಂತಕ್ಕಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಮಾನ್ಯ ಸಿದ್ದರಾಮಣ್ಣ ಅವರು ಹೇಳ್ದಂಗೆ ರಾಜಕಾರಣ ಅಂತಕ್ಕಂಥದ್ದು ಬೆರೆಸುವಂಥ ಪ್ರಶ್ನೆ ಇಲ್ಲ. ಇಲ್ಲಿ ರಾಜಕಾರಣ ಮಾಡೋದಕ್ಕೆ ಸಾಕಷ್ಟು ವಿಷಯಗಳಿದೆ. ಯಾಕೆಂದ್ರೆ ಅಷ್ಟು ವಿಷಯಗಳು ರಾಜ್ಯ ಸರ್ಕಾರ ನಮಗೆ ಕೊಡ್ತಾ ಇದ್ದಾರೆ, ಹಾಗಾಗಿ ಅದರಲ್ಲಿ ಮಾಡೋಣ. ಆದರೆ ಈ ವಿಚಾರದಲ್ಲಿ ನಾವು ಧಾರ್ಮಿಕ ವಿಚಾರದಲ್ಲಿ ರಾಜಕಾರಣ ಮಾಡ್ತಕ್ಕಂಥ ಅನಿವಾರ್ಯತೆ ಆಗಲಿ ಅಗತ್ಯತೆ ಆಗಲಿ Janata Dal ಪಕ್ಷ ಕಾಣ್ತಾ ಇಲ್ಲ.
Yes sir, thank you.
ನಿಂತ್ಕೊಂಡ್ಬಿಡ್ತೀರಾ ಅವಾಗ?